ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಮಾನ್ಯ ಶ್ರೀ ಮಹೇಂದ್ರ ಕೆ ತಮ್ಮಣ್ಣವರ ಇಂದು ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಕುಡಚಿ ಗ್ರಾಮೀಣ ವ್ಯಾಪ್ತಿಯ ವಾರ್ಡ್ ನಂಬರ್ ಎಂಟರಲ್ಲಿ ಸಣ್ಣಕ್ಕಿ ತೋಟದವರೆಗೆ ಸಿಸಿ ರಸ್ತೆ ನಿರ್ಮಾಣಕ್ಕೆ ಅಂದಾಜು ಹತ್ತು ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಸಿರಗೂರು ಗ್ರಾಮದ ಎಸ್ಎಸ್ಸಿ ಕಾಲೋನಿಯಲ್ಲಿ ಅಂದಾಜು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಹಾಗೂ ಶಿಗರೂರು ಗ್ರಾಮದ ಶ್ರೀ ಮಹಾದೇವ್ ಭಜಂತ್ರಿ ಮನೆಯಿಂದ ಮುಖ್ಯ ರಸ್ತೆಯವರೆಗೆ ಅಂದಾಜು ಹದಿನೈದು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಪರಮಾನಂದವಾಡಿ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಗೆ ಅಂದಾಜು ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಭೂಮಿ ಪೂಜೆ ನೆರವೇರಿಸಿದರು. ಹಾರೋಗೇರಿ ಬಡಬ್ಯಾಕುಡ ಗ್ರಾಮದ ಅಲಕನೂರು ಹಾರೋಗೇರಿ ರಸ್ತೆಯಿಂದ ಲಕ್ಕವ್ವ ಜನವಾಡ್ ಅವರ ಮನೆಯವರೆಗೆ ಅಂದಾಜು ಹತ್ತು ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದ ಮಾನ್ಯ ಶಾಸಕರು ಶ್ರೀ ಮಹೇಂದ್ರ ತಮ್ಮನವರ್ ಹಾಗೂ ಊರಿನ ಪ್ರಮುಖರು, ಹಿರಿಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ವಿದ್ಯಾಧರ್ ಕಮತೆ, ಕುಡಚಿ.
ನಾಗರಿಕ ಬದುಕಿನ ರೀತಿ ರಿವಾಜುಗಳು ಮತ್ತು ಆಹಾರ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳುವಂತಾಗಿದೆ.
ಸಂಸ್ಕೃತಿನ ಹಾಳು ಮಾಡಿದ್ರೆ ಸಂಸ್ಕೃತಿ ಉಳಿಸಿರ್ಲಿಲ್ಲ ಹಚ್ಕೊಂಡು ನಾನು ಹಾಂ ನೀನು ಹಚ್ಕೊಂಡ ನೀವು ನೋಡಿಲ್ಲ ಹಚ್ಕೊಳ್ಳೋದು.
ಹೋದ್ರಿ ಮತ್ತು ಪೈಪ್ಲೈನ್ ಇವೇನು
ಆಪರೇಟಿಂಗ್ ಆನ್ಸರ್ ಪರಮಾನಂದ ಬಡವೆ ಕೊಡು.
ಓ ಸಾಹೇಬ್ರೆ, ಸಾಹೇಬ್ರೆ, ಈ ಕಡೆ ತಿರುಗ್ರಿ.
ಈ ಕಡೆ ಈ ಕಡೆ ನೋಡಿ, ಈ ಕಡೆ. ನೋಡ್ರಿ ನೋಡ್ರಿ. ಟ್ರ್ಯಾಕ್ಟರ್ ಅದನ್ನ ನನಗೊಂದು ಇದೇನ್ರಿ ಬೈಕ್ ಮೇಲೆ
ಒಂದ್ ನಿಮಿಷ ಬ್ರೇಕ್.
ಪರಮಾನಂದ
ಕೈ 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 ಅಂತ.
ಬಾ ಬಾತೇಳಿ ಸರ್, ಬಾತೇಳಿ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.